ಇದು ಹೃದಯ ಕಲಕುವ ಘಟನೆ. ಆ ಬಾಲಕ ಪರೀಕ್ಷೆ ಕಟ್ಟಿದ್ದ. ತುಂಬಾ ಜಾಣನೇನಲ್ಲ, ಹಾಗಂತ ದಡ್ಡನೂ ಅಲ್ಲ, ಮೃದು ಸ್ವಭಾವದವ. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಅದುವರೆಗೂ ದ್ವಿತೀಯ ದರ್ಜೆಯಲ್ಲಿ ಪಾಸಾಗುತ್ತಾ ಬಂದವನು ಈ ಪರೀಕ್ಷೆ ಫಲಿತಾಂಶ ಪ್ರಕಟವಾಯಿತು. ಪಟ್ಟಿ ನೋಡಿದ. ದ್ವಿತೀಯ ದರ್ಜೆಯಲ್ಲಿ ಪಾಸಾದವರ ಪಟ್ಟಿಯಲ್ಲಿ ಆತನ ನಂಬರ್ ಇರಲಿಲ್ಲ. ಮೂರನೆಯ ದರ್ಜೆಯಲ್ಲೂ ಇರಲಿಲ್ಲ. ಫೇಲ್ ಆಗ್ಬಿಟ್ಟಿದ್ದೇನೆ, ಮುಂದೇನು ಗತಿ, ಅಯ್ಯೋ ಜೀವನ ವ್ಯರ್ಥವಾಯಿತಲ್ಲ ಎಂದೆಲ್ಲ ಯೋಚಿಸಿದ. ತುಂಬಾ ಗಾಬರಿಯಾದ. ಅಳು ಬಂತು, ಅತ್ತು ಬಿಟ್ಟ. ಸ್ವಲ್ಪ ಸಮಯದ ನಂತರ ಎದ್ದು ಹೊರಟ. ನೇರ ಹೋಗಿ ಬಾವಿ ಹಾರಿ ಪ್ರಾಣ ಬಿಟ್ಟ. ತಂದೆ ತಾಯಿ ಶಾಲೆಯವರಿಗೆ ತುಂಬಾ ದುಃಖವಾಯಿತು. ಶವ ಸಂಸ್ಕಾರಕ್ಕೆ ತುಂಬಾ ಜನ ಸೇರಿದ್ರು. ಉಪಾಧ್ಯಾಯರೊಬ್ರು ಫಸ್ಟ್ ಕ್ಲಾಸಿನಲ್ಲಿ ಪಾಸಾಗಿರುವ ಈತ ಏಕೆ ಆತ್ಮಹತ್ಯೆ ಮಾಡಿಕಣ್ಣು ಗೊತ್ತಾಗ್ಲಿಲ್ಲ ಎಂದ್ರು. ಹೌದು, ಆ ಬಾಲಕ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣನಾಗಿದ್ದ. ಪ್ರಥಮ ದರ್ಜೆಯ ಪಟ್ಟಿಯನ್ನು ಆತ ನೋಡಿರ್ಲಿಲ್ಲ. ಎಂತಹ ದುರಂತ! ಬಹಳಷ್ಟು ಜನ ಪರೀಕ್ಷೆಯಲ್ಲಿ ಫೇಲ್ ಆದಾಗ ಅಥವಾ ಜೀವನದಲ್ಲಿ ಎಲ್ಲೋ ಸೋಲನ್ನು ಎದುರಿಸಬೇಕಾಗಿ ಬಂದಾಗ ಆತ್ಮಹತ್ಯೆ ಒಂದೇ ದಾರಿ ಎಂದುಕೊಳ್ತಾರೆ. ಸೋಲು ತಾತ್ಕಾಲಿಕ ಎಂಬುದನ್ನು ಮರೆಯುತ್ತಾರೆ. ಬಹಳ ಹಿಂದೆ ಪರೀಕ್ಷೆಗಳ ಫಲಿತಾಂಶ ಪ್ರಕಟವಾದಾಗ ಕೆರೆಗಳ ಬಳಿ ಪೊಲೀಸ್ ಕಾವಲು ಇರ್ತಿತ್ತಂತೆ. ಆತ್ಮಹತ್ಯೆ ಮಾಡಿಕೊಳ್ಳಲು ಬರುವವರನ್ನು ತಡೆಯುವುದೇ ಅವರ ಕೆಲಸ. ಆದ್ರೆ ಸೋತರು ಎದೆಗುಂದದೆ ಮರಳಿ ಯತ್ನಿಸಿಯೋ ಬೇರೆ ದಾರಿ ಹುಡುಕಿಕೊಂಡು ಉದ್ಧಾರವಾದವರ ಉದಾಹರಣೆಗಳು ನಮ್ಮ ಕಣ್ಮುಂದೆ ಸಾಕಷ್ಟಿವೆ. ಶ್ರೀ APJ Abdul Kalam ಅವರು ವಿಮಾನ ಪೈಲಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲಿಲ್ಲ. ಏರೋನಾಟಿಕಲ್ ಇಂಜಿನಿಯರ್ಗೆ ಸೇರಿಕೊಂಡ್ರು. ಆಕಾಶಯಾನ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ್ರು. ಕನ್ನಡದ ಹೆಸರಾಂತ ಕವಿ ಶ್ರೀ DV ಗುಂಡಪ್ಪರವರು LS ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗಿ ಬಂದವರು. ಆದ್ರೆ ಮಂಕುತಿಮ್ಮನ ಕಗ್ಗ, ಮರಳು ಮುನಿಯನ ಕಗ್ಗ ಮುಂತಾದ ಶ್ರೇಷ್ಠ ಕೃತಿ ಬರೆದು ಕನ್ನಡವನ್ನು ಶ್ರೀಮಂತಗೊಳಿಸಿದವರು. ಅಂತಾರಾಷ್ಟ್ರೀಯ ನೃತ್ಯಪಟು ಶ್ರೀ ಉದಯ್ ಶಂಕರ್ ಅವರ ತಮ್ಮ ಅಣ್ಣನಂತೆ ನೃತ್ಯ ಪಟುವಾಗಲು ಹೋದ್ರು. ಆದರೆ ಯಶಸ್ವಿ ಆಗ್ಲಿಲ್ಲ. ಭಾರತಕ್ಕೆ ಮರಳಿ ಬಂದು ಉಸ್ತಾದ ಅಲ್ಲಾ ಉದ್ದೀನ್ ಖಾನ್ ಅವರ ಬಳಿ ಸಿತಾರ್ ವಾದನವನ್ನ 6 ವರ್ಷಗಳ ಕಾಲ ಕಲಿತ್ರು. ಸಿತಾರ್ ವಾದಕರಾದ್ರು, ಲೋಕವಿಖ್ಯಾತರಾದ್ರು. ಇಂದು ರವಿಶಂಕರ್ ಅಂದ್ರೆ ಸಿತಾರ್, ಸಿತಾರ್ ಅಂದ್ರೆ ರವಿಶಂಕರ್ ಎನ್ನುವಷ್ಟು ಹೆಸರು ಗಳಿಸಿದ್ದಾರೆ. ಒಬ್ಬ ಉತ್ಸಾಹಿ ಯುವಕ IAS ಪರೀಕ್ಷೆಗೆ ಕೂತ್ರು.
ಅನುತ್ತೀರ್ಣರಾದ್ರು. ಎರಡನೆಯ ಬಾರಿ ಪರೀಕ್ಷೆ ಕಟ್ಟಿ ಮತ್ತೆ ಅನುತ್ತೀರ್ಣರಾದ್ರು. ಮೂರನೆಯ ಬಾರಿ IASಗೆ ಆಯ್ಕೆ ಆಗದೆ IPSಗೆ ಆಯ್ಕೆ ಆದ್ರು. ಪೊಲೀಸ್ ಅಧಿಕಾರಿಯಾಗಲು ತರಬೇತಿ ಪಡೀತಾ ಇದ್ರು. ಆದ್ರೆ IAS ಆಗಬೇಕೆಂಬ ಹಂಬಲ ಹಾಗೆಯೇ ಉಳಿತಿತ್ತು. ಮತ್ತೆ ಪರೀಕ್ಷೆಗೆ ಕಟ್ಟಿ ಉತ್ತೀರ್ಣರಾಗಿ ಇಂದು ಕರ್ನಾಟಕದಲ್ಲಿ IAS ಶ್ರೇಣಿಯ ಹಿರಿಯ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾವು ಪರೀಕ್ಷೆ, ವ್ಯಾಪಾರ, ಪ್ರೇಮ ಪ್ರಕರಣದಲ್ಲಿ ಸೋತಾಗ ಅಧೀರರಾಗಬಾರದು. ಧೈರ್ಯಗೆಡದೆ ಮತ್ತೆ ಪ್ರಯತ್ನ ಪಡಬೇಕು. ಆತ್ಮಹತ್ಯೆಯಿಂದ ಇದುವರೆಗೂ ಯಾರು ಏನನ್ನು ಸಾಧಿಸಿಲ್ಲ. ಒಬ್ಬ ತತ್ವಜ್ಞಾನಿಯ ಮಾತು ನೆನಪಿಸಿಕೊಳ್ಬೇಕು. ತಾತ್ಕಾಲಿಕ ಸಮಸ್ಯೆಗೆ ಕಾಯಂ ಪರಿಹಾರ ಆತ್ಮಹತ್ಯೆ. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಹೀಗೆ ನನ್ನ ಮೇಲೆ ಇರಲಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.